ಈಗ ಪುರುಷರು ಮಹಿಳೆಯರು ಎಲ್ಲರೂ ಕೂಡ ಸೇರಿ blood ಕೊಡ್ಬೋದು. ನಾವಂದ್ರೆ ಈಗ ನೋಡ್ತಾ ಇರುವಂತದ್ದು ಪುರುಷರು ಹೈಲೈಟ್ ಆಗ್ತಾ ಇದ್ದಾರೆ blood ಕೊಡೋದು, but ಏನು ಮಹಿಳೆಯರು ಕೊಡೋದಷ್ಟು ಗೊತ್ತಾಗ್ತಾ ಇಲ್ಲ.
Okay, yes,
ಅದು ಕೊಡ್ಬೋದಾ ಅಂತ, ಪುರುಷರು ಮಹಿಳೆಯರು ಎಲ್ಲರೂ ಕೊಡ್ಬೋದಾ ಅಂತ?
okay, very good question ಇದು. See, there are suppose 100 patients ಇದ್ದಾರೆ, 100 ಡೋನರ್ಸ್ ಇದ್ದಾರೆ. 100 ಡೋನರ್ಸ್ ಅಲ್ಲಿ about 60 donors will be having some or the other intercurrent illness, hypertension, BP, sorry, BP, sugar, ಇಲ್ಲದ್ರೆ they have undergone vaccination, ಏನಾದರೂ ಒಂದು ಇರ್ತದೆ.
Some problems.
So that doctor will take into account. And between males and females, males do not have the problem that females have. So monthly ಅವರಿಗೆ ಮೆನ್ಸ್ಟ್ರುಯೇಷನ್ ಆಗ್ತದೆ. So we usually try to say females not required.
Okay.
And ನಮ್ಮ India, we are still a developing nation. ಅಂದರೆ nutritionally we are a little less. So ಫೀಮೇಲ್ಸಿಗೆ we try our best. If their hemoglobin is about 12.5, 13 ಎಲ್ಲ ಇದ್ದರೆ ಇಮಿಡಿಯೇಟ್ಲಿ ತಗೊಳ್ತೇವೆ ನಾವು, ಏನು ತೊಂದರೆ ಇಲ್ಲ. ಬಟ್ ಫೀಮೇಲ್ಸಿಗೆ we try our best to do more ತನಿಖೆ ಮಾಡಿ ಮತ್ತೆ ನಾವು ತಗೊಳ್ತೇವೆ blood. ಮೇಲ್ಸಿಗೆ it is usually they don't have that type of troubles. ಅವರನ್ನು ನೋಡಿ, ಕ್ಲಿನಿಕಲಿ ನೋಡಿ, ಹಾಂ, ಇವ್ರು blood ಕೊಡ್ತಾರೆ. And usually we have seen females are little more afraid, ಸ್ವಲ್ಪ ಹೆದರಿಕೆ ಜಾಸ್ತಿ ಇರ್ತದೆ ಅವರಿಗೆ.
ಜಾಸ್ತಿ ಇರುತ್ತೆ.
ಹೆದರಿಕೆ ಇರುವಾಗ ನಾವು we are talking about voluntary donation, ನಾವು ವಾಲಂಟ್ರಿ ತಗೊಳ್ಲಿಕ್ಕೆ ಹೋಗೋದಿಲ್ಲ.
Okay.
Are you ready to give blood? ಸ್ವಲ್ಪ ಹೆದರಿಕೆ ತೋರಿಸಿದ್ರೆ ನಾವು ಸ್ವಲ್ಪ ಬೇಡ, it's okay, don't worry. But males ಹಾಗೆ ಪ್ರಾಬ್ಲಮ್ ಇಲ್ಲ.
ಓಕೆ.
ಮೇಲ್ಸನ್ನು ನಾವು we will take blood.
Okay.
Yes,
ಈಗ ನೀವು ಹೇಳಿದ್ರಿ ಹೆಂಗಸರಿಗೆ ಮಂತ್ಲಿ ಪ್ರಾಬ್ಲಮ್ ಪೀರಿಯಡ್ಸ್ ಆಗುವಾಗ ಒಂದ್ ವೇಳೆ ಕೊಡೋದಿದ್ರೆ ಪೀರಿಯಡ್ಸ್ ಆಗುವ ಮುಂಚೆ ಎಷ್ಟು ದಿವಸ ಮುಂಚೆ ಕೊಡ್ಬೋದು, ನಂತರ ಎಷ್ಟು ಏನಾದರೂ ಕೊಡ್ಬೋದು ಅಂತ?
ಹಾಂ, ಎಸ್, ಹಾಂ, ಆ್ಯಕ್ಚುಲಿ ನಥಿಂಗ್ ಲೈಕ್ that, ಹಾಗೇನಿಲ್ಲ.
Okay.
During the periods they should not give.
Okay.
ಆ ಟೈಮಲ್ಲಿ ಕೊಡಬಾರ್ದು, ಹಿಂದೆ ಮುಂದೆ ಕೊಡ್ಬೋದು, ಏನು ತೊಂದರೆ ಇಲ್ಲ. But most important I told hemoglobin.
Okay.
Hemoglobin ಮತ್ತು ಕ್ಲಿನಿಕಲಿ doctor ನೋಡ್ತಾರೆ ದಟ್ ನಾವು ಮೆಡಿಕಲಲ್ಲಿ ಫಸ್ಟ್ ಥಿಂಗ್ ನಾವು ಹೇಳೋದು, we should not harm the patient. You may not be able to treat the patient, but you should not harm the patient. So ನಾವು ಫಸ್ಟ್ ಅದು ನೋಡೋದು. ನಾವು ಡೊನೇಷನ್ ಮಾಡುವಾಗ ಅವ್ರಿಗೆ ಹಾರ್ಮ್ ಒಂದು ಮಾಡಲಿಕ್ಕೆ ಬಿಡೋದಿಲ್ಲ ನಾವು. Then we will see, ಹಾಂ, okay, if you are eligible, then we will see whether you can donate or not. Before and after. During the period it's better not to give blood.
Okay okay. ಈಗ ಸರ್ ಹಿಮೋಗ್ಲೋಬಿನ್ ನೀವು ಹೇಳಿದ್ರಿ, ಈಗ ಮನುಷ್ಯರಿಗೆ ಮಿನಿಮಮ್ ಅಂದರೆ ಎಷ್ಟು ಹಿಮೋಗ್ಲೋಬಿನ್ ಇರಬೇಕು? ಈಗ ನೀವು 12.5 ಹೇಳಿದ್ರೆ ಅದ್ರ ಬಿಲೋ ಇದ್ದರೆ ಏನು ಪ್ರಾಬ್ಲಮ್ ಇರುತ್ತೆ ಅಂತ?
ಹಾಂ, ಓಕೆ, That anaemia ಅಂತ ಹೇಳ್ತೇವೆ ನಾವು. 12.5 ಇಂದ ಕಮ್ಮಿ ಆದರೆ it is so common in India anemia. Anemia ಆದಾಗ ನಿಮಗೆ ಕೆಲಸ ಮಾಡಲಿಕ್ಕೆ ಉಮೇದಿಲ್ಲ, ಮಲೇಸ್, ವೀಕ್ನೆಸ್, ನಿಮಗೆ ಮಂಜು ಮಂಜು ಕಾಣೋದು, ಮತ್ತು ಸಡನ್ಲಿ ನೀವು ಕೇಳಿದಿರಲ್ಲ ಕಿಚನಲ್ಲಿ ಕೆಲಸ ಮಾಡುವಾಗ ನಿಮ್ಗೆ you feel tired and ತಲೆ ತಿರುಗಿ ಬೀಳ್ತೀರಿ, ಅದೆಲ್ಲ ಆಗ್ತದೆ.
ಚಕ್ಕರ್ ಬರುತ್ತದೆ.
ಸೊ ಹಿಮೋಗ್ಲೋಬಿನ್ ಒಂದು ಸರಿ ಇರಬೇಕು.
ಓಕೆ.
Hemoglobin 12.5 to 14.5 in females. Males ಅಲ್ಲಿ 13.5 to 16.5 is a normal. ನಾವು 12.5 ಅಂತ ಹೇಳೋದು. 12.5 ಇಂದ ಕಮ್ಮಿ ಇದ್ದರೆ we don't take blood.
Okay, ಅಂದ್ರೆ ನಾವು ನೋಡ್ತಾ ಇರೋದು ಕೆಲವರಿಗೆ 9.5 ಇರುತ್ತೆ, ಮಕ್ಕಳಿಗೆ ಕೂಡ ಇರುತ್ತೆ, ದೊಡ್ಡವರಿಗೆ ಕೂಡ ಇರುತ್ತೆ. ಏನ್ ಮಾಡ್ಬೇಕು ಅವ್ರು, ಏನ್ ಇಂಪ್ಲಿಮೆಂಟ್ ಮಾಡ್ಕೊಳ್ಬೋದು?
ಅದು that is treatment aspect. Treatment ಅಲ್ಲಿ ಐರನ್ ಕಮ್ಮಿ ಇರ್ತದೆ. ಐರನ್ ಅನ್ನು ಐರನ್ ಟ್ಯಾಬ್ಲೆಟ್ಸ್, ಡೆಕ್ಸ್ ಆರೆಂಜ್ ಸಿರಪ್ ಅಂತ ಹೇಳ್ತೇವೆ. They should have balanced diet. Carbohydrate ಜಾಸ್ತಿ ಇರುವ diet is also not balanced diet. Fat ಜಾಸ್ತಿ ಇರುವ diet is also not balanced diet. Protein ಸಹ ಇರ್ಬೇಕು ಅದರಲ್ಲಿ, ವಿಟಮಿನ್ಸು ಸಹ ಇರ್ಬೇಕಲ್ಲಿ, ಐರನ್ ಸಹ ಇರ್ಬೇಕಲ್ಲಿ. So we talk about balanced diet. ಆ ಬ್ಯಾಲೆನ್ಸ್ಡ್ ಡಯಟ್ ಸರಿ ಇದ್ರೆ patients will have hemoglobin in normal.
Food ಅಲ್ಲಿ ಕೂಡ ಕಂಟ್ರೋಲ್ ಮಾಡ್ಬೋದು ಅಂತ. ಓಕೆ, ಈಗ ಇನ್ನೊಂದು ಕಡೆ ನಾನು ಹೇಳಬೇಕು, ಈಗ ಗಂಡಸರಿಗೆ ಕೂಡ ಹೆದರಿಕೆ ಇರುತ್ತೆ, ಹೆಂಗಸರಿಗೆ ಕೂಡ ಹೇಗೆ ಇರುತ್ತೆ, ಹೇಗೆ ನಾವು ಕೊಡೋದು? ಒಂದು ಮುಳ್ಳು ಚುಚ್ಚಿದ್ರು ಕೂಡ ಹೆದರಿಕೆ ಆಗುತ್ತೆ. ಇನ್ನು ಅವರು blood ತಗೊಳ್ಳುವಾಗ ಆದ್ರೂ ಈಗ ನಾವು ಟಿವಿಯಲ್ಲಿ ನೋಡ್ತಾ ಇರುವಂತದ್ದು, ಅದಿಷ್ಟು blood ಹೋಗ್ತದೆ, ಇಷ್ಟು ಪೈಪ್ ಎಲ್ಲ ಹಾಕಿರ್ತದೆ, ಹೆದರಿಕೆ ಆಗುತ್ತಾ ಎನ್ನುವಂಥದ್ದು.
This was a problem earlier. ಮೊದಲು ಈ ಪ್ರಾಬ್ಲಮ್ ಇತ್ತು, ಓ ಹೆದರಿಕೆ ಹೆದರಿಕೆ. ಈಗ ಅದು ಸ್ವಲ್ಪ ಕಮ್ಮಿ ಆಗಿದೆ, ಹಂಗೇನಿಲ್ಲ. It is hardly ಮುಳ್ಳು ಚುಚ್ಚುವಂಗೆ ಅಷ್ಟೇ.
ಅಷ್ಟೇ.
When we go inside the skin ಸ್ವಲ್ಪ ಗೊತ್ತಾಗ್ತದೆ ನಿಮಗೆ. Within 10 minutes your donation is over. ಏನೂ ಆಗುದಿಲ್ಲ. ಡೊನೇಷನ್ ಮಾಡುವಾಗ nothing will happen. Pain ಅಂತೂ ಆಗೋದೇ ಇಲ್ಲ actually. Only while we enter ಇರುವೆ ಕಚ್ಚಿದಂಗೆ, ಇಲ್ಲದಷ್ಟೇ, that's all.
ಅಷ್ಟೇ.
ಹಂಗೆ ಏನೂ ಆಗುದಿಲ್ಲ.
ಓಕೆ, ಯಾಕಂತ ಹೇಳಿದ್ರೆ ವೀಕ್ಷಕರೇ, ನೀವು ಕೂಡ ಗಮನಿಸಬೇಕು, ಒಂದು ಚಿಕ್ಕ ಸೊಳ್ಳೆ ಕಚ್ಚಿದಷ್ಟು ಕೂಡ ನೋವು ಆಗೋದಿಲ್ಲ ಅಂತ doctor ಕೂಡ ಹೇಳಿದ್ದಾರೆ. ಯಾರು ಕೂಡ ರಕ್ತದಾನ ಮಾಡ್ಬೋದು, ಎದುರುವಂತ ಅಗತ್ಯನೇ ಇಲ್ಲ ಅನ್ನುವಂಥದ್ದು.
ಇಲ್ಲ.
ಓಕೆ, ರಕ್ತದಾನ ಮಾಡೋ ಮುಂಚೆ ಏನಾದರೂ ಫುಡ್ ಕಂಟ್ರೋಲ್ ಮಾಡ್ಬೇಕಾ ಅಥವಾ ಹೇಗಿರ್ಬೇಕು ಅಂತ?
Okay, the only thing we say is donation ಮಾಡುವ ಹಿಂದಿನ ದಿವಸ ಒಳ್ಳೆ ನಿದ್ದೆ ಇರಬೇಕು. ಒಳ್ಳೆ ನಿದ್ದೆ ಇರಬೇಕು. ನೀವು ಲೇಟ್ ನೈಟ್ ಪಾರ್ಟಿ ಮಾಡಿ ಮತ್ತೆ ನಿದ್ದೆ ಇಲ್ಲದೆ ಡಿಹೈಡ್ರೇಷನ್ ಆಗಿ ಮತ್ತೆ ನೀವು ಡೊನೇಷನ್ ಮಾಡಿದರೆ it is not good for the donor. So we say that be healthy the previous night. ಅಂದರೆ ಪ್ರೀವಿಯಸ್ ನೈಟ್ ಒಳ್ಳೆ ನಿದ್ದೆ ಇದ್ದರೆ that is the most important thing for donation. ಮತ್ತೆ ನಾವು ಡೊನೇಷನ್ ಆದಮೇಲೆ we will give enough of fluids. ಡೋನರ್ಸಿಗೆ ಹೇಳ್ತೇವೆ, ಸರಿ ನೀರು ಕುಡೀರಿ, ರೆಸ್ಟ್ ತಗೊಳ್ಳಿ, ಡ್ರೈವಿಂಗ್ ಮಾಡಬಾರ್ದು, ಅದೆಲ್ಲ ನಾವು ಹೇಳ್ತೇವೆ. ಬಟ್
ಆದ್ರೆ ಎಷ್ಟು ಟೈಮ್ ನಂತರ ಇದೆಲ್ಲ ಫಾಲೋ ಮಾಡ್ಬೇಕು ಅಂತ?
ಇದು ಇಲ್ಲ, within a day, one day, that's all.
blood ಕೊಟ್ಟ ನಂತರ?
One ಡೇಗೆ you should be little bit careful ಅಷ್ಟೇ. The blood that you donate, within 24 to 48 hours ಉತ್ಪನ್ನ ವಾಪಸ್ ಆಗ್ತದೆ. Within 24 to 48 hours ವಾಪಸ್ ಬರ್ತದೆ. But we cannot tell you. ಇದೆಲ್ಲ ಹೇಳಿದ್ರೆ ನಮಗೆ ಕಷ್ಟ, ನಾವು ಮತ್ತೆ ಬಂದು blood ಕೊಡ್ತೀವಿ ಇಮಿಡಿಯೇಟ್ಲಿ ಅಂತ ಅಲ್ಲ. That Government of India has given Strict instructions. Males can donate once in 3 months, females can donate once in 4 months. So we cannot take blood, whole blood donation ಬಗ್ಗೆ ಮಾತಾಡೋದು ನಾನು. We cannot take blood more than this, ತಗೊಳ್ಳಿಕ್ಕೆ ಆಗುದಿಲ್ಲ. But once you donate, within 48 to 72 hours ಎಲ್ಲ ವಾಪಸ್ ಬರ್ತದೆ, including volume, including cells, what all you lost ವಾಪಸ್ ಉತ್ಪನ್ನ ಆಗ್ತದೆ.
ಅಂದ್ರೆ ಲಾಭ ಇದೆ, ಡೋನರ್ ಕೂಡ ತುಂಬಾ ಲಾಭ ಇದೆ.
ಎಸ್, ಒಳ್ಳೆ ಲಾಭ ಉಂಟು.
ಅಂದ್ರೆ ಯಾರಿಗೂ ಕೂಡ ಮೂಢನಂಬಿಕೆ ಬೇಡ, ನಮ್ದು blood ಹೋಗುತ್ತೆ ಬಟ್ ನಮ್ಗೆ ಅದ್ರಲ್ಲಿ ಏನು ಲಾಭ ಅನ್ನುವಂಥದ್ದು. ಕೆಲವರಿಗೆ ಹೆದರಿಕೆ ಕೂಡ ಇರುತ್ತೆ.
ಇದು ಮೂಢನಂಬಿಕೆ ದೊಡ್ಡ ಕಷ್ಟ ಇತ್ತು ಮೊದಲು, ಅದು ಸಹ ಇದು ಸಹ ಮೊದಲಿದ್ದ ಪ್ರಾಬ್ಲಮ್. ಈಗ ಅಷ್ಟೇನು ಪ್ರಾಬ್ಲಮ್ ಹಂಗೆ ಇಲ್ಲ ಮೂಢನಂಬಿಕೆ. ಅದು ಮೂಢನಂಬಿಕೆ ಬೇಕಾದಷ್ಟು ಉಂಟು. ನಾನು ವೆಜಿಟೇರಿಯನ್, ನಾನು ನಾನ್ ವೆಜ್, ಇವರು ನಾನ್ ವೆಜಿಟೇರಿಯನ್, ಇವರಿಗೆ blood ಬೇಗ ಬರ್ತದೆ, ನನಗೆ blood ಕಮ್ಮಿ ಬರ್ತದೆ. No, nothing like that. Vegetarians and non vegetarians are equally. ಅದೇ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಹೇಳಿದ್ರು ಬ್ಯಾಲೆನ್ಸ್ಡ್ ಡಯಟ್. ಬ್ಯಾಲೆನ್ಸ್ಡ್ ಡಯಟ್ ಅಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್ಸ್ ಮತ್ತೆ ವಿಟಮಿನ್ಸ್ ಎಲ್ಲ ಒಟ್ಟಿಗೆ ಇದ್ರೆ that is the best. There is nothing like non vegetarians have more hemoglobin, vegetarians have ಕಮ್ಮಿ ಹಿಮೋಗ್ಲೋಬಿನ್, ಹಂಗೆ ಏನಿಲ್ಲ.
ಅಂದ್ರೆ ಒಂದೇ ರೀತಿ, ಒಂದೇ
ಒಂದೇ ರೀತಿ,
ಇಬ್ರದ್ದು ಕೂಡ ರಕ್ತ ಒಂದೇ ರೀತಿ ಓಕೆ, ನಾವು ಮಾತ್ರ ಮಾಡ್ಕೊಳ್ಳೋದು ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಅಂತ.
ಒಂದೇ ರೀತಿ.
blood ಗೆ ಅದು ಯಾವುದೇ ಭೇದ ಭಾವ ಇಲ್ಲ, ಯಾವುದೇ ಅದಕ್ಕೆ ಧರ್ಮ ಇಲ್ಲ, ಯಾವುದೇ ಮತ ಇಲ್ಲ, blood ಅನ್ನುವಂಥದ್ದು ಒಂದೇ ಅನ್ನುವಂಥದ್ದು.
ಮೋಸ್ಟ್ ಇಂಪಾರ್ಟೆಂಟ್ ಹೇಳಿದ್ ನಾನು ಅದು ಅಡಿಕ್ವೇಟ್ ಡಯಟ್, ಅದು ಮಾಲ್ ನ್ಯೂಟ್ರಿಷನ್ ಇರಬಾರ್ದು, ಎಲ್ಲ ಒಟ್ಟಿಗೆ ಇರಬೇಕು. ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್, ವಿಟಮಿನ್ಸ್, ಫ್ಯಾಟ್ಸ್ ಒಟ್ಟಿಗೆ ಇರಬೇಕು ಅದು. ಇಲ್ಲಾಂದ್ರೆ ನೀವು ಓನ್ಲಿ ಚಿಕನ್ ತಿಂದು you are getting more of proteins, carbohydrates ಕಮ್ಮಿ ಉಂಟು. ಅದು ಕಮ್ಮಿ, ಇದು ಕಮ್ಮಿ ಇರುವಾಗ don't think that haemoglobin ಉತ್ಪನ್ನ ಜಾಸ್ತಿ ಆಗ್ತದೆ ಅಂತ, ಹಂಗೆ ಏನಿಲ್ಲ, ಎಲ್ಲ ಒಟ್ಟಿಗೆ ಇರಬೇಕದು.
ಈಗ ಒಬ್ಬರು patient ಗೆ ಅರ್ಜೆಂಟ್ blood ಬೇಕು, ಈಗ ಅವರು ಸೀರಿಯಸ್ ಉಂಟು, ಆಗ ತಕ್ಷಣ ನಾನೀಗ ಬಂದಲ್ಲಿ blood ಡೊನೇಟ್ ಮಾಡ್ಬೋದಾ? ಈಗ ನಮಗೆ ರಿಕ್ವೈರ್ಮೆಂಟ್ ಇದ್ರೆ ಮಾಡ್ಬೋದಾ ಹೇಗೆ ಅಂತ?
ನೋಡಿ, in India we have a blood donor ಅಂದರೆ deficiency of minimum of 1 million units a year. 1 million ಅಂದರೆ 10 lakh units ಕಮ್ಮಿ ಉಂಟು minimum. It is more than this actually, but ನಾನು ಮಿನಿಮಮ್ ಅಂತ ಹೇಳೋದು 10 lakh units ಕಮ್ಮಿ ಉಂಟು. Any time you go to the blood bank, easily you will not get blood. ನಾವು blood ಬಂದ ನಾವು blood ಕೊಡ್ತೇವೆ, ಬಟ್ ನಿಮಗೆ ಹೇಳ್ತೇವೆ ಸ್ವಲ್ಪ ಒಂದು ಡೊನೇಷನ್ ಯಾರಾದರೂ ಡೋನರ್ಸ್ ಕರ್ಕೊಂಡು ಬನ್ನಿ ಅಂತ. Yes, if you come and give blood, it will be utilised. ನಾವು there are types of blood. Red ರಕ್ತ ಹೇಳ್ತೇವೆ, ಬಿಳಿ ರಕ್ತ ಹೇಳ್ತೇವೆ, ಪ್ಲೇಟ್ಲೆಟ್ ಹೇಳ್ತೇವೆ, ಕ್ರಯೋಪ್ರೆಸಿಪಿಟೇಟ್ ಹೇಳ್ತೇವೆ, ಮತ್ತು ಡಿಫ್ರೆಂಟ್ ಕಾಂಪೊನೆಂಟ್ಸ್ ಅಂತ ಹೇಳ್ತೇವೆ. ನಾವು ರೆಡ್ ರಕ್ತ, ಕೆಂಪು ರಕ್ತ can be kept for maximum of 45 days, maximum 35 days depending on what is the anticoagulant used ಅಂತ 45 ಡೇಸ್. ಆ 45 ಡೇಸ್ ಬಿಡಿ, within 20 days it will be over.
Within 20 days the blood is utilised in Dakshina Kannada 100%. Only some rare groups we keep for some time so that ಕ್ಯಾಶುಯಾಲಿಟಿಗೆ O negative ಎಲ್ಲ ನಮಗೆ ಕ್ಯಾಶುಯಾಲಿಟಿಗೆ ಬೇಕಾಗ್ತದೆ, ಆಕ್ಸಿಡೆಂಟಿಗೆ ವೇರ್ blood ಗ್ರೂಪಿಂಗ್ ಎಲ್ಲ ಬೇಡ, so immediately we can give blood to the patient ಅಂತ ಅದನ್ನು ಇಡ್ತೇವೆ ನಾವು ಸ್ವಲ್ಪ time. But don't think that your blood is kept for more time in the blood bank. ಇಲ್ಲ, it is utilised within 20 days, it is utilised. ಮತ್ತು that is red raktha. ಮತ್ತು ಬಿಳಿ ರಕ್ತ ಪ್ಲಾಸ್ಮಾ ಅಂತ ಹೇಳುದು ನಾವು, ಇದು ಫ್ರೆಶ್ ಫ್ರೋಸನ್ ಪ್ಲಾಸ್ಮಾ ಅಂತ. This can be stored for more than one year. One year it is stored for an year. So this is required for patients with liver diseases, platelet ಕಮ್ಮಿ ಆದಾಗ ಲಿವರ್ ಡಿಸೀಸಸ್, ಸಿರೋಸಿಸ್, ಬರ್ನ್ಸ್, ಆ patient ಗೆ ಫ್ರೆಶ್ ಫ್ರೋಸನ್ ಪ್ಲಾಸ್ಮಾ ಬೇಕಾಗ್ತದೆ. kidney ಡಿಸೀಸ್ patient ಗೆ ಅವರಿಗೆ ಬೇಕಾಗ್ತದೆ, ಕ್ಯಾನ್ಸರ್ patient ಗೆ ಬೇಕಾಗ್ತದೆ ಇದು. So that is also utilised, that is kept separately and utilised. ಮತ್ತು platelets I will talk a little later.
ಅದ್ರ ಮಿಡ್ಲಲ್ಲಿ ನನಗೆ ಒಂದು ಪ್ಲಾಸ್ಮಾ ಬಗ್ಗೆ ಕೇಳಬೇಕು ಸರ್. ಪ್ಲಾಸ್ಮಾ ಅಂದ್ರೆ ಏನಂದ್ರೆ ಯಾರ ಹತ್ರ ಅದು ಪ್ಲಾಸ್ಮಾ, ಅದು ರಕ್ತ ಕಣಗಳು ಇರುತ್ತೆ?
ಅಂದ್ರೆ ನಾವು ನಮ್ಮ blood ಅಲ್ಲಿ ಕಾಂಪೊನೆಂಟ್ಸ್ ಅಂತ ಹೇಳ್ತೇವೆ. One is RBCs, RBC cells. Cells ಅನ್ನು ಕವರ್ ಮಾಡಲಿಕ್ಕೆ ಪ್ಲಾಸ್ಮಾ ಅಂತ ಇರ್ತದೆ, plasma. So this plasma, this is called as cell separation ಅಂತ. ನಾವು RBC ಅನ್ನು ಸಪರೇಟ್ ಮಾಡ್ತೇವೆ, ಪ್ಲಾಸ್ಮಾ ಅನ್ನು ಸಪರೇಟ್ ಮಾಡ್ತೇವೆ. So if you are giving me blood, ನೀವು blood ಕೊಟ್ಟರೆ ನನಗೆ ಮಿನಿಮಮ್ 3 patient ಗೆ ನಾನು blood ಕೊಡ್ಬೋದು. ಸೊ ನಿಮ್ಮ blood ಇಂದ RBC ಒಂದು patient ಗೆ ಕೊಡ್ತೇನೆ, ಪ್ಲಾಸ್ಮಾ ಒಂದು patient ಗೆ ಕೊಡ್ತೇನೆ, ಪ್ಲೇಟ್ಲೆಟ್ ಒಂದು patient ಗೆ ಕೊಡ್ತೇನೆ.
ಒಬ್ರಿಂದ?
ಒಬ್ರಿಂದ. ಹಂಗೆ ಅರ್ಲಿಯರ್ we used to give ಒಂದು patient ಇಂದ ಒಂದೇ patient ಕೊಡೋದಂತ, but ನಾವು we have gone forward, component therapy ಅಂತ ಹೇಳೋದು ಅದಕ್ಕೆ. ಸೊ patient ಗೆ ಎಂತ ಹಿಮೋಗ್ಲೋಬಿನ್ ಕಮ್ಮಿ ಉಂಟಾ, ಹಾ, ನಾವು blood ಕೆಂಪು ರಕ್ತ ಕೊಡುವ. ನಿಮ್ಗೆ ಪ್ಲಾಸ್ಮಾ ಬೇಕಾ, ಕೆಂಪು RBC ಕೊಡುದಿಲ್ಲ ನಾವು, ಓನ್ಲಿ ಪ್ಲಾಸ್ಮಾ ಕೊಡ್ತೇವೆ. ಓಕೆ, ನಿಮ್ಗೆ ಪ್ಲೇಟ್ಲೆಟ್ ಬೇಕಾ, RBC ಮತ್ತೆ ಪ್ಲಾಸ್ಮಾ ಸಪರೇಟ್ ಇಡ್ತೇವೆ, ಓನ್ಲಿ ಪ್ಲೇಟ್ಲೆಟ್ ಕೊಡ್ತೇವೆ ನಾವು. ಸೊ ಒಂದು patient ಇಂದ actually now it has gone to that level that we give only what is required. ನೀವು ಈಗ ಪ್ಲೇಟ್ಲೆಟ್ ಬೇಕು patient ಗೆ, ನಾವು RBC ಕೊಟ್ಟು ಯಾಕೆ ವೇಸ್ಟ್ ಮಾಡೋದು? ಅವರ ಹಿಮೋಗ್ಲೋಬಿನ್ ಸರಿ ಉಂಟು, ಯಾಕೆ ನಾವು ಇದು ಕೊಟ್ಟು ಮತ್ತೆ ಜಾಸ್ತಿ ಪ್ರಾಬ್ಲಮ್ ಕೊಡೋದು patient? We don't give. So from one patient we can give 3 components ಅಂತ ಹೇಳೋದು ನಾವು, RBC, plasma ಮತ್ತೆ ಪ್ಲೇಟ್ಲೆಟ್ಸ್ ಮಿನಿಮಮ್. ಬಟ್ ಮತ್ತೆ ಬೇಕಾದಷ್ಟು ಉಂಟು, but these are the minimum that we can do.
ಅಂದ್ರೆ ಒಬ್ಬರಿಂದ ಅಷ್ಟು ಇದು ಮೂರು ಜನಕ್ಕೆ ಇದು ಮಾಡ್ಬೋದು, ಮೂರು patient ಗಳಿಗೆ ಮಾಡ್ಬೋದು ಅನ್ನೋದು.
ಮಾಡ್ಬೋದು ಅಂತ.
ಏನು ಈಗ ಒಬ್ಬರಿಂದ ಮೂರು ಜನರಿಗೆ ಬೇಕಾಗುವಂತಹದ್ದು ಒಂದೊಂದು ಗ್ರೂಪ್ ಇಂದ ತೆಗಿಬೋದು. ಏನು ಅವರಿಗೆ ಏನಾದ್ರು ಅದರಿಂದ ಪ್ರಾಫಿಟ್ ಉಂಟಾ ಅಥವಾ?
ಅಲ್ಲ, no, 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 there is nothing like profit. By definition, blood bank is a non profit making organisation. The only thing why we require a blood bank is because hospital ಅಲ್ಲಿ ಅವರಿಗೆ blood ಬೇಕಾಗ್ತದೆ, patient ಗೆ blood ಬೇಕಾಗ್ತದೆ. We ಗವರ್ಮೆಂಟ್ ಆಫ್ ಇಂಡಿಯಾ ಭಾರಿ ಕ್ಲಿಯರ್ ಹೇಳಿದ್ದಾರೆ, you cannot make a profit out of it. ಅವರೇ ಇದು ಚಾರ್ಜ್ ಹೇಳಿದ್ದಾರೆ, ಕೆಂಪು ರಕ್ತಗೆ ಇಷ್ಟೇ ಚಾರ್ಜ್ ಮಾಡಬೇಕು, ಬಿಳಿ ರಕ್ತಗೆ ಇಷ್ಟೇ ಚಾರ್ಜ್ ಮಾಡಬೇಕು, ಪ್ಲೇಟ್ಲೆಟ್ಗೆ ಇಷ್ಟೇ ಚಾರ್ಜ್ ಮಾಡಬೇಕು. We can not charge more than that. And the reason why we charge, ನಿಮ್ಮಿಂದ blood ತಕೊಂಡು ನಾವು ಇನ್ನೊಂದಕ್ಕೆ ಕೊಡೋದು, ನಾವು why should we charge for that? But we are utilising consumables, blood bag utilise ಮಾಡ್ತೇವೆ. ಎಸ್, ಮತ್ತೆ ನಾವು ಟೆಸ್ಟ್ ಮಾಡ್ತೇವೆ. ನಿಮ್ಮ blood ಹಂಗೆ ಕೊಡ್ಬೋದಾ ಯಾರಿಗೆ? No, we have to give. ನಿಮ್ಮ blood ಎ ಪಾಸಿಟಿವ್ ಅಂದ್ರೆ I should give to A positive itself. ಅದಕ್ಕೆ ಟೆಸ್ಟ್ ಮಾಡ್ತೇವೆ. That is called cross matching, immunohematology ಅಂತ ಹೇಳೋದು ಅದಕ್ಕೆ. ಸೊ ಫಾರ್ ಅದಕ್ಕೆ ಟೆಸ್ಟ್ ಮಾಡ್ತೇವೆ. ಮತ್ತೆ 6 diseases should are compulsorily checked for. 6 diseases: HIV 1 and 2, hepatitis, syphilis, malaria, ಹಿಂಗೆ 6 diseases are surely checked for in the blood bank. So ಈ ಟೆಸ್ಟಿಗೆ ನಾವು ಮಿನಿಮಮ್ ಚಾರ್ಜ್ ರಿಸಿಪಿಯೆಂಟಿಗೆ ಟ್ರಾನ್ಸ್ಫರ್ ಮಾಡೇ ಮಾಡಬೇಕಾಗ್ತದೆ. But it cannot be charge more than what government of India has stipulated. ಅವ್ರು ಹೇಳಿದ ಜಾಸ್ತಿ ನಾವು ಚಾರ್ಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಓಕೆ ಓಕೆ ಈಗ ಇನ್ನೊಂದು ಕಡೆ ಡೊನೇಟ್ ಮಾಡುವವರೇ ಕೂಡ ತುಂಬಾ ಕಡಿಮೆ ಇದ್ದಾರೆ. ಆದ್ರೂ ಕೂಡ ತಗೊಳ್ಳುವವರಿಗೆ ಕೂಡ ಸ್ವಲ್ಪ ಇದು ಹೆದರಿಕೆ ಇರುತ್ತೆ, ಇವರಿಗೆ ಏನೋ ರೋಗ ಇರ್ತದ, ಕಾಯಿಲೆ ಇರುತ್ತಾ ಅನ್ನುವಂಥದ್ದು. ಬಟ್ ಹೆದರುವ ಅವಶ್ಯಕತೆ ಇಲ್ಲ, ಎಲ್ಲ ಟೆಸ್ಟ್ ಮಾಡಿ ಕೊಡ್ತಾರೆ.
ಎಲ್ಲ ಟೆಸ್ಟ್ ಮಾಡಿಯೇ ಕೊಡೋದು. That is very very clear. ನಮ್ಮ South India, I not say Dakshina Kannada, South ಇಂಡಿಯಾದಲ್ಲಿ ಎಷ್ಟೋ ವರ್ಷ ಆಗಿದೆ. ಮೊದಲೆಲ್ಲ ನಾವು ಕೇಳ್ತಿದ್ದೇವೆ, ಯಾರ blood ಕೊಟ್ಟು HIV ಬಂದಿದೆ, ಯಾರ blood ಕೊಟ್ಟು ಹೆಪಟೈಟಿಸ್ ಬಂದಿದೆ. ನೋ ನೋ ನೋ, ಹಾಗೆ ಅಂತೂ I should not be telling, but South ಇಂಡಿಯಾದಲ್ಲಿ ಹಾಗೆ ಪ್ರಾಬ್ಲಮ್ ಇಲ್ಲ. We are very very strict in the blood bank. ಅದೆಲ್ಲ ಟೆಸ್ಟ್ ಮಾಡಿಯೇ, ಟೆಸ್ಟಲ್ಲಿ ಏನಾದರೂ ಒಂದು ಡೌಟ್ ಇದ್ರೂ ಸಹ ಆ blood ಅನ್ನು ನಾವು ಕೊಡುವುದೇ ಇಲ್ಲ ನಾವು.
ಓಕೆ,
ಅದು ಸೊ
ಎಲ್ಲ ಟೆಸ್ಟ್ ಮಾಡಿ ನಂತರನೇ blood ಕೊಡೋದು ಅನ್ನುವಂಥದ್ದು. ಓಕೆ.